ರಾಜ್ಯ ಸರ್ಕಾರ ಭಾರತೀಯ ಜನೌಷಧಿ ಕೇಂದ್ರವನ್ನು ಸರ್ಕಾರಿ ಆಸ್ಪತ್ರೆಗಳಿಂದ ತೆರವುಗೊಳಿಸುವ ಆದೇಶ ನೀಡಿದ ಹಿನ್ನೆಲೆಯಲ್ಲಿ ಕುಣಿಗಲ್ ತಾಲೂಕು ಬಿಜೆಪಿ ಪಟ್ಟಣ ಸರ್ಕಾರಿ ಆಸ್ಪತ್ರೆ ಎದುರು ಮೌನ ಪ್ರತಿಭಟನೆ ಹಮ್ಮಿಕೊಂಡಿತು. ಕೈಯಲ್ಲಿ ಕಪ್ಪು ಪಟ್ಟೆ ಹಿಡಿದು ಪ್ರತಿಭಟನೆ ನಡೆಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದರು. ಈ ವೇಳೆಯಲ್ಲಿ ಬಿಜೆಪಿ ರಾಜ್ಯ ಯುವ ಮುಖಂಡರ ಕುಣಿಗಲ್ ಬಲರಾಮ್ ಅವರು ಮಾತನಾಡಿದರು. ಇಂದು ನಾವು ಬಿಜೆಪಿ ಪದಾಧಿಕಾರಿಗಳು ಹಾಗೂ ಪ್ರಮುಖರು ಸೇರಿ ತಾಲೂಕು ಆಸ್ಪತ್ರೆ ಹತ್ತಿರ ಮೌನ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ವಿಚಾರವನ್ನು ಗಮನಕ್ಕೆ ತರದೇ ಇದ್ದಲ್ಲಿ ಇವರು ಯಾವ ಕಾರಣಕ್ಕಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ ಅನ್ನುವುದು ಸಾರ್ವಜನಿಕರಿಗೆ ಗೊತ್ತಾಗದೇ ಇರಬಹುದು ಎಂಬ ಕಾರಣಕ್ಕಾಗಿ ಮೂರ್ನಾಲ್ಕು ಜನ ಈ ವಿಷಯದ ಕುರಿತು ಮಾತನಾಡ್ತಿದ್ದೇವೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಒಂದು ಕೇಂದ್ರ ಸರ್ಕಾರ ಸಾರ್ವಜನಿಕರಿಗೆ ಅತಿ ಕಡಿಮೆ ದರದಲ್ಲಿ ಔಷಧಿಗಳು ಸಿಗಬೇಕು ಎನ್ನುವ ಉದ್ದೇಶವನ್ನು ಇಟ್ಕೊಂಡು ಭಾರತೀಯ ಜನೌಷಧಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದೆ. ಕೇಂದ್ರ ಸರ್ಕಾರ ನೇರವಾಗಿ ಮಾಡಲು ಬರುವುದಿಲ್ಲ. ರಾಜ್ಯದ ಯಾವುದೇ ಯೋಜನೆಗಳು ಜಾರಿ ಮಾಡಬೇಕಾದರೂ ರಾಜ್ಯ ಸರ್ಕಾರದ ಸಹಕಾರದೊಂದಿಗೆ ಮಾಡಬೇಕಾಗುತ್ತದೆ. ರಾಜ್ಯ ಸರ್ಕಾರ ಬೇರೆ ವಿಚಾರಗಳನ್ನು ಹಾಕಿ ಜನ ಔಷಧಿ ಕೇಂದ್ರಗಳನ್ನು ಮುಚ್ಚಲು ಮುಂದಾಗಿದೆ. ಇದನ್ನು ಬಿಜೆಪಿ ವಿರೋಧಿಸುತ್ತೆ. ರಾಜಕೀಯವನ್ನು ನಾವು ಚುನಾವಣೆಯಲ್ಲಿ ಮಾಡಬಹುದು ವಿನಃ ಜನಸಾಮಾನ್ಯರಿಗೆ, ಸಮಾಜದ ಕೆಟ್ಟ ಕಡೆಯ ಒಂದು ವ್ಯಕ್ತಿಗೆ ತಲುಪುವಂತ ಜನೌಷಧಿ ವಿಚಾರದಲ್ಲಿ ಮಾಡುವುದು ಖಂಡನೀಯವಾಗಿದೆ ಅಂತ ಈ ಸಂದರ್ಭದಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಯಾಕೆ ಅಂತ ನಿಮ್ಮೆಲ್ರಿಗೂ ಗೊತ್ತಿರುವಂತದ್ದು. ಪಾಪ ಕಾಂಗ್ರೆಸ್ ಸರ್ಕಾರ 5 ಪುಕ್ಷಟ ಯೋಜನೆಗಳಿಗೆ ಹಣವನ್ನ ಕ್ರೋಢೀಕರಿಸಬೇಕು. ಅದಕ್ಕೋಸ್ಕರ ಇವತ್ತು ಮೆಡಿಕಲ್ ಮಾಫಿಯಾ ಜೊತೆ ಕೈ ಜೋಡಿಸಿ ಅದರಿಂದ 60% ಹಣ ತಗೊಂಡು ಈ ರೀತಿಯ ನೀಚ ಕೆಲಸವನ್ನು ಮಾಡ್ತಾ ಇದೆ. ಯಾರು ನಿಮ್ಮನ್ನ ಪುಕ್ಷಟ ಬಾಕಿಗಳನ್ನ ಕೊಡು ಅಂತ ನಾವೇನ್ ಕೇಳಿರ್ಲಿಲ್ಲ. ಓಟಿನ ಆಸೆಗೋಸ್ಕರ ಅಧಿಕಾರ ಹಿಡಿಬೇಕು ಅಂತ ನೀವು ತಗೊಂಡ್ರಿ, ನಿಭಾಯಿಸ್ಬೇಕಾಯ್ತು. ನಿಭಾಯಿಸಕ್ ಆಗಿಲ್ಲ ಅಂತ ಹೇಳಿದ್ರೆ ಬಡವ್ರ ಮೇಲೆ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ. ಇವತ್ತು ಈ ತಾಲೂಕಲ್ಲಿ ಇರ್ಬೋದು, ಈ ರಾಜ್ಯದಲ್ಲಿ ಯಾರು ಜನೌಷಧಿ ಕೇಂದ್ರದಲ್ಲಿ ಔಷಧಿಗಳನ್ನ ತಗೋತಾ ಇದ್ದಾರೆ ಅಂತ ಯಾವತ್ತಾದ್ರೂ ಒಂದ್ ದಿವಸ ನೀವು ಸೆನ್ಸಸ್ ಮಾಡಿ ನೋಡಿದ್ರೆ ಇದ್ರ ಬಗ್ಗೆ ನಿಮಗೆ ಗೊತ್ತಾಗ್ತಾ ಇತ್ತು. ನಿಮ್ಗೆ ಇದ್ರ ಬಗ್ಗೆ ಕಾಳಜಿ ಇಲ್ಲ, ನಿಮ್ಗೆ ಹಣ ಬೇಕಷ್ಟೇ. ಯಾವ್ಯಾವ ಮೂಲದಿಂದ ಹಣವನ್ನ ಕ್ರೋಢೀಕರಿಸಬೇಕು ಮತ್ತೆ ಯಾವ್ಯಾವುದನ್ನ ತಡೆ ಒಡ್ಡೋದ್ರಿಂದ ನರೇಂದ್ರ ಮೋದಿ ಅವರಿಗೆ ಕೆಟ್ಟ ಹೆಸರನ್ನ ತರಬಹುದು, ಅದು ಏನೇನ್ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ನೀವು ಹುಡಿಕೊಂಡು ಮಾಡ್ತಾ ಇದ್ದೀರಿ. ಇವತ್ತು ಪಹಲ್ಗಾಮ್ ಪ್ರಕರಣದಲ್ಲಿ ಏರ್ ಸ್ಟ್ರೈಕ್ ಆಯ್ತು, ಅದ್ರ ಮೇಲೂ ಕೂಡ ನೀವು ಹೇಳ್ತಾ ಇದ್ರಿ, ಇವೆಲ್ಲ ಬೂಟಾಟಿಕೆಗೋಸ್ಕರ ಅಂತ. ಇಡೀ ಇಡೀ ಪ್ರಪಂಚದ ಜನತೆ ಗೊತ್ತಾಗಿದೆ ನರೇಂದ್ರ ಮೋದಿ ಅವರು, ಭಾರತ ಸರ್ಕಾರ ಯಾವ ತೀರ್ಮಾನವನ್ನ ತಗೊಂಡು ಗುಂಡದ ಗಂಡದೆಯ ಉತ್ತರವನ್ನ ಕೊಟ್ಟಿದ್ದಾರೆ. ಇವತ್ತು ಇಡೀ ಉಗ್ರಗಾಮಿಗಳು ಮೂಲೆ ಮನೆ ಮೂಲೆಯಲ್ಲಿ ಹುಡಿಕೊಂಡು ಮಲಕಳ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದನ್ನೇ ನೀವು ಸಹಿಸ್ಕೊಳಕ್ಕಾಗದೆ ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತೀರ. ನಾಚಿಕೆ ಆಗ್ಬೇಕು ನಿಮ್ಗೆ. ನೀವು ಒಳ್ಳೆ ಕೆಲಸ ಮಾಡಕ್ ಆಗ್ತಾ ಇಲ್ವರಿ ನಿಮ್ಗೆ? 138 ಜನ MLAಗಳು ಗೆದ್ದಿದ್ರು ಕೂಡ ಇವತ್ತು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಆಗಿಲ್ಲ. ಈಗಾಗಲೇ ಸಮೀಕ್ಷೆಗಳು ಹೇಳ್ತಾ ಇದೆ, ಇವತ್ತು ಚುನಾವಣೆ ನಡೆದು 150 ಸ್ಥಾನಗಳು NDA ಅಭ್ಯರ್ಥಿಗಳು ಗೆಲ್ತಾರೆ, ಅಧಿಕಾರ ಹಿಡಿತದೆ ಅಂತ ಹೇಳ್ತಾವ್ರೆ. ಆ ಚಳಿ ಜ್ವರದಿಂದ ಇವತ್ತು ನರೇಂದ್ರ ಮೋದಿ ಅವರಿಗೆ ಕೆಟ್ಟ ಹೆಸರು ತರಬೇಕು ಅಂತಕ್ಕಂಥ ಒಂದೇ ಉದ್ದೇಶದಿಂದ ಜನೌಷಧಿ ಕೇಂದ್ರವನ್ನು ನೀವು ಮುಚ್ಚಕ್ ಹೊರಟಿದ್ದೀರಾ. ಇದರಿಂದ ಯಾರಿಗ ಅನ್ಯಾಯ ಆಗಿದೆ? ಬಡವ್ರಿಗೆ ಅನ್ಯಾಯ ಆಗಿದೆ ರೀ. ಬಿಜೆಪಿ ಸರ್ಕಾರಕ್ಕೂ ನರೇಂದ್ರ ಮೋದಿ ಅವ್ರಿಗೂ ಅನ್ಯಾಯ ಆಗಿಲ್ಲ, ರಾಜ್ಯ ಸರ್ಕಾರಕ್ಕೂ ಅನ್ಯಾಯ ಆಗಿಲ್ಲ. ಅನ್ಯಾಯ ಆಗಿರೋದು ಬಡವರಿಗೆ. ಹಿಂದುಳಿದ ವರ್ಗದ ನಾಯಕ ಅಂತ ನಿಮ್ಗೆ ಓಟ್ ಹಾಕಿದ್ರಲ್ಲ, ಅವರ ಋಣ ತೀರ್ಸಕ್ಕೋಸ್ಕರ ಈ ರೀತಿಯ ಕೆಲಸ, ನೀಚ ಕೆಲಸವನ್ನ ಮಾಡಿ ಬಡವರ ಹೊಟ್ಟೆ ಮೇಲೆ ನೀವು ಹೊಡೆದಿದ್ದೀರಾ.
ಇದರಿಂದ ನೀವೇನು ಉದ್ಧಾರ ಆಗಲ್ಲ, ಇವ್ರ ಶಾಪ ನಿಮಗೆ ತಟ್ಟುತ್ತದೆ. ಇವತ್ತು ಆ ಜನೌಷಧಿ ಕೇಂದ್ರದಲ್ಲಿ ಎಷ್ಟು ಜನ ಔಷಧಿಯನ್ನು ತಗೋತಾ ಇದ್ದಾರೆ. ಇವತ್ತು ನೀವು ನಿಲ್ಲಿಸಿದಿರಿ. ಮೆಡಿಕಲ್ ಸ್ಟೋರ್ ಹೋಗಿ ಔಷಧಿ ತಗೋಬೇಕು ಅಂತ ಹೇಳಿದ್ರೆ ಇವತ್ತು ಸುಮಾರು 60ರಿಂದ 70% ಹೆಚ್ಚಿಗೆ ಹಣವನ್ನ ಕೊಟ್ಟು ಔಷಧಿಯನ್ನ ಖರೀದಿ ಮಾಡ್ತಕ್ಕಂಥ ಇದನ್ನ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಇದಕ್ಕೆ ಯಾರ ಕಾರಣ? ಇದರಿಂದ ನೀವು ನರೇಂದ್ರ ಮೋದಿ ಅವರಿಗೆ ಕೆಟ್ಟ ಹೆಸರು ತರ್ತೀರಾ? ಇದರಿಂದ ಈ ರಾಜ್ಯದ 6.5 ಕೋಟಿ ಜನಗಳಲ್ಲಿ ನರೇಂದ್ರ ಮೋದಿ ಅವರ ಬಗ್ಗೆ ಇರ್ತಕ್ಕಂಥ ಅಭಿಮಾನವನ್ನ ನೀವೇನಾದ್ರು ಕಡಿದು ನಿಲ್ಲಿಸಲಿಕ್ಕೆ ಸಾಧ್ಯ ಆಗ್ತದ? ಇದರಿಂದ ಇನ್ನು ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗಲ್ಲ. ಯಾರೋ ಒಬ್ಳು ಹೆಣ್ಮಗಳು ಬಂದು ಹೇಳ್ತಾ ಇದ್ಲು, ನಾನು ಹಸ್ತದ ಕೈ ಗುರ್ತಿಗೆ ನಾನು ಓಟ್ ಹಾಕಿದ್ದೀನಿ, 3 ತಿಂಗಳಿಂದ ನಂದೊಂದು ಖಾತೆ ಮಾಡಿಸ್ಕೊಳಕ್ಕಾಗಿಲ್ಲ ಅಂತ ನೋವನ್ನ ಇಲ್ಲಿ ಹೇಳ್ತಾ ಇದ್ಲು. ಆ ಹೆಣ್ಮಗಳು ಕಣ್ಣೊರ್ಸೋರು ಯಾರ್ರೀ? ಆಯಮ್ಮ ನಿಮ್ಗೆ ಓಟ್ ಹಾಕಿದ್ದಾಳೆ. ಇವತ್ತು ತಾಲೂಕಿನ ಶಾಸಕರಿದ್ದಾರೆ, ಶಾಸಕರಿಗೆ ಎಕ್ಸ್ಪ್ರೆಸ್ ಕೆನಾಲ್ ಒಂದು ಬಿಟ್ರೆ ಬೇರೆ ಯಾವುದು ಕಣ್ಣಿಗೆ ಕಾಣ್ತಾ ಇಲ್ಲ. ಪಾಪ ಹೆಣ್ಮಗಳು ಕಾಂಗ್ರೆಸ್ ಓಟ್ ಹಾಕಿದ್ದಾಳೆ, ನನಗೆ ಓಟ್ ಹಾಕಿದ್ದಾಳೆ, ಅವಳಿಗೆ ಸಹಾಯ ಮಾಡಬೇಕು ಅಂತ ಭಾವನೆ ಇಲ್ದಲೇ ಇರ್ತಕ್ಕಂಥ ಬೇಜವಾಬ್ದಾರಿ ಶಾಸಕರು ಇವತ್ತು ಜನೌಷಧಿ ಕೇಂದ್ರದ ವಿರುದ್ಧವಾಗಿ ಮಾತಾಡ್ಲಿಕ್ಕೆ ಅವ್ರಿಗಿಲ್ಲ. ಮಾತಾಡಿದ್ರೆ ಅವ್ರನ್ನ ಹೊರಗಡೆ ಹಾಕ್ತಾರೆ, ಇಲ್ಲ DK Shivakumar ಕಪಾಳ ಕೊಟ್ಟಿದ್ದಾರೆ ಬಾಯಿ ಮುಚ್ಕೊಂಡು ಕೂತ್ಕೋ ಅಂತ. ಈ ಪರಿಸ್ಥಿತಿನಲ್ಲಿ ನಮ್ಮ ಶಾಸಕರ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥದ್ದು ಶೋಚನೀಯವಾಗಿದೆ. ದಯಮಾಡಿ ಇವತ್ತು ನಾವು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯನ್ನ ಮತ್ತೆ ಆರೋಗ್ಯ ಸಚಿವರನ್ನ ಈ ತಾಲೂಕಿನ ಬಡವರ ಪರವಾಗಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀವಿ. ಜನೌಷಧಿ ಕೇಂದ್ರವನ್ನ ಪ್ರಾರಂಭ ಮಾಡಬೇಕು. ಯಾವುದೇ ಕಾರಣದಿಂದ ನಿರ್ಣಯವನ್ನ ತಗೊಳ್ಳೋದು ಬೇಡ. ಇದ್ರ ಮುಚ್ಚೋದ್ರಿಂದ ನರೇಂದ್ರ ಮೋದಿಯವರ ವ್ಯಕ್ತಿತ್ವ ಕಡಿಮೆ ಆಗಲ್ಲ. ಇವತ್ತು ನರೇಂದ್ರ ಮೋದಿ ಅವರು ಪ್ರಪಂಚದ ನಾಯಕ ಆಗಿದ್ದಾರೆ, ಕೇವಲ ಭಾರತ ದೇಶದ ನಾಯಕರಾಗಿಲ್ಲ. ಅವರ ವರ್ಚಸ್ಸನ್ನ ಈ ರೀತಿ ಮಾಡೋದ್ರಿಂದ ನೀವು ಕಡಿಮೆ ಮಾಡ್ಲಿಕ್ಕೂ ಆಗಲ್ಲ. ಇವತ್ತು ಈಗಲೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇವೆ, ದಯಮಾಡಿ ಜನೌಷಧಿ ಕೇಂದ್ರವನ್ನ ಪ್ರಾರಂಭವನ್ನ ಮಾಡಬೇಕು. ನೀವೇನು ರದ್ದುಪಡಿಸಿದ್ರೆ ಅದು ಆದೇಶವನ್ನು ವಾಪಸ್ ತಗೋಬೇಕು. ಆ ಆದೇಶವನ್ನ ನೀವು ವಾಪಸ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರವಾದ ಹೋರಾಟವನ್ನ ಭಾರತೀಯ ಜನತಾ ಪಕ್ಷ ಕೈಗೊಳ್ಳುತ್ತದೆ. ಅದಕ್ಕೆ ಅವಕಾಶ ಮಾಡೋದು ಬೇಡ. ಬಡವರ ಧ್ವನಿಯಾಗಿ ನೀವು ಕೆಲಸ ಮಾಡ್ತೀನಿ ಅಂತ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೀರಾ. ದಯಮಾಡಿ ಬಡವರ ಧ್ವನಿಯಾಗಿರ್ತಕ್ಕಂಥದ್ದು ಈ ಜನೌಷಧಿ ಕೇಂದ್ರವನ್ನ ಪುನರ್ ಪ್ರಾರಂಭ ಮಾಡಬೇಕು ಅಂತ ಹೇಳ್ಬಿಟ್ಟು ಬಡವರ ಪರವಾಗಿ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನವರಿಗೆ, ಅವರ ಸಚಿವ ಸಂಪುಟದ ಸಹೋದ್ಯೋಗಿಗಳಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ.